ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಪ್ರೀತಿ Umesh Kannadiga ಮಾತಾಡ್ತಾ ಇದ್ದೀನಿ. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ವಿಶೇಷ ಚೇತನಿಗೆ ಬರ್ತಾ ಇರುವಂಥ ಪೆನ್ಷನ್. ಸೊ ಪೆನ್ಷನ್ ಇದು ಸಾವಿರದ ನಾನ್ನೂರು ರೂಪಾಯಿ ಏನು ಬರ್ತಾಯಿದೆ ಎಪ್ಪತ್ತೈದು ಪರ್ಸೆಂಟ್ ಇರೋರಿಗೆ. ಸೊ ಮತ್ತು ಎಂಟುನೂರು ರೂಪಾಯಿ ಏನು ಬರ್ತಾಯಿದೆ ನಲ್ವತ್ತು ಪರ್ಸೆಂಟ್ ಇರುವಂಥವ್ರಿಗೆ ಅಂಗಲ್ ಅಂಗವಿಕಲತೆ ಪ್ರಮಾಣ. ಸೊ ಇದು ಸಾವಿರದ ನಾನ್ನೂರು ರೂಪಾಯಿ ಏನು ಬರ್ತಾಯಿದೆ ಅಲ್ವಾ, ಈ ಎಂಟುನೂರು ರೂಪಾಯಿ ಕೂಡ ಅದೇ ಸಾವಿರದ ನಾನ್ನೂರು ರೂಪಾಯಿ. ಸಾವಿರದ ನಾನ್ನೂರು ರೂಪಾಯಿ ಅಂದರೆ ಎಪ್ಪತ್ತೈದು ಪರ್ಸೆಂಟು ಮೇಲೆ, ಅಂದರೆ ಎಪ್ಪತ್ತೈದು ಪರ್ಸೆಂಟ್ ಆಗಿರ್ತಾರೆ. ಸೊ ಅಂಗವಿ ಅಂಗವಿಕಲತೆ ಪ್ರಮಾಣ ಜಾಸ್ತಿ ಇರುತ್ತೆ. ಸೊ ಅಂಥವರಿಗೆ ಎಪ್ಪತ್ತೈದು ಪರ್ಸೆಂಟ್ ಮಾಡಿರೋದು ಸೊ ಯಾವುದಕ್ಕೂ ಸಾಲ್ತಾ ಇಲ್ಲ. ಯಾಕೆ ಗೊತ್ತಾ ನಿಮಗೆ, ಸಾವಿರದ ನಾನ್ನೂರು ರೂಪಾಯಿ ಒಂದು ದಿನ ಎರಡು ದಿನ ಖರ್ಚಾಗಿರುತ್ತೆ. ಯಾಕೆ ಯಾಕಪ್ಪ ಅಂತ ಹೇಳಿದ್ರೆ, ಸೊ ಈಗ ಎಲ್ಲ ಒಂದೇ ಥರ ಇರಲ್ವಲ್ಲ, ಇದರಲ್ಲಿ ವಯಸ್ಸಾದವರು ಇರ್ತಾರೆ, ಮ್ಯಾರೇಜ್ ಆಗಿರೋರು ಇರ್ತಾರೆ, ಅಂದರೆ ಅವರ ಕುಟುಂಬ ಅದರಲ್ಲೇ ಸಾಗಬೇಕಾಗಿರುತ್ತೆ. ಸೊ ಒಬ್ಬೊಬ್ಬರು ಇದನ್ನು ಬಿಟ್ಟು ಇದರಿಂದ ಇದು ಒಂದೇ ಅವಲಂಬಿತವಾಗಿರಲ್ಲ. ಸೊ ಬೇರೆ ಕಡೆ ಕೂಡ ಹೀಗೆ ನಾನು ಸುಮಾರು ಜನ ನೋಡಿದ್ದೀನಿ. ಸೊ ಒಬ್ಬೊಬ್ಬರು ಹೋಗಿ ರೋಡಲ್ಲಿ ಭಿಕ್ಷೆ ಕೂಡ ಬೇಡ್ತಾ ಇದ್ದಾರೆ, ನಾನು ನೋಡಿದ್ದೀನಿ ಆಲ್ರೆಡಿ. ಸುಮಾರು ಜನ ಹೀಗೆ ಮಾಡ್ತಾಯಿದ್ದಾರೆ. ಸೊ ಇದನ್ನೆಲ್ಲ ತಪ್ಪಿಸಬೇಕು ಅಂತಲೇ ಸರ್ಕಾರ ಏನು ಮಾಡ್ತಿದೆ, ಪೆನ್ಷನ್ ಅಂತ ಕೊಡ್ತಾಯಿದೆ. ಆ ಪೆನ್ಷನ್ ಹಣ ಯಾವುದಕ್ಕೂ ಸಾಕಾಗ್ತಿಲ್ಲ. ದಯವಿಟ್ಟು ಸರ್ಕಾರ ಇದನ್ನು ಪರಿಗಣನೆಗೆ ತಗೊಳ್ಬೇಕು. ನಮ್ಮಂಥವ್ರಿಗೂ ಒಂದು ನೀವು ಪೆನ್ಷನ್ ಹಣ ಕೊಟ್ಟಿಲ್ಲ, ಪೆನ್ಷನ್ ಹಣ ಕೊಟ್ಟಿಲ್ಲ ಅಂದ್ರೂ ನಮ್ಮ ನಮಗೆ ನಮ್ಮ ಸ್ವಂತ ದುಡಿಮೆಗಾದರೂ ದುಡ್ಕೊಳ್ಳೋಕ್ಕಾದ್ರೂ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ನೀವು. ಸೊ ಏನಾದರೂ ಒಂದು ಪೆಟ್ಟಿ ಅಂಗಡಿನೋ, ಏನಾದರೂ ಸಣ್ಣ ಪುಟ್ಟ ವ್ಯಾಪಾರ ಮಾಡಲಿಕ್ಕೆ ಜಾಗನೋ ಏನಾದರೂ ಕಲ್ಪಿಸಿ ಕಲ್ಪಿಸಿ ಕೊಡ್ತಾ ಇದ್ದೀರಾ. ಕೆಲವು ಜನಕ್ಕೆ ಮಾತ್ರ ಆಗ್ತಿದೆ ಅದು. ಸೊ ಇದೇ ಥರ ಎಲ್ಲ ಜನಕ್ಕೂ ಎಷ್ಟೊಂದು ಜನ ಇದ್ದಾರೆ, ಅದನ್ನೆಲ್ಲ ಏನು ಮಾಡ್ತಾಯಿದ್ದೀರಾ? ಈ V R W M R ಡಬ್ಲ್ಯೂಗಳು ಏನು ಮಾಡ್ತಾಯಿದ್ದಾರೆ? ಸೊ ಸ್ವಲ್ಪ ಜನ, ಎಷ್ಟೋ ಜನಕ್ಕೆ ನಾನು ಸುಮಾರು ಜನ ಇಲ್ಲೇ ಬೆಂಗಳೂರಲ್ಲೇ ವಿಚಾರಿಸಿದ್ದೀನಿ, ಹೇಳ್ತಾರೆ ಒಬ್ಬೊಬ್ಬರು, ಹಣ ಒಂದು ತಿಂಗಳಾಯಿತು ಬಂದಿಲ್ಲ, ಮೂರು ತಿಂಗಳಾಯಿತು ಬಂದಿಲ್ಲ, ಆರು ತಿಂಗಳಾಯಿತು ಬಂದಿಲ್ಲ, ಒಂದು ಟೈಮಲ್ಲಿ ಬರ್ತಾರೆ, ಯಾವಾಗೋ ಬರ್ತಾರೆ, ಯಾವಾಗೋ ಹೋಗ್ತಾರೆ, ಸುಮ್ಮನೆ ಅವ್ರಿಗೆ ಯಾವಾಗ ಇಂಟ್ರೆಸ್ಟ್ ಇರುತ್ತೆ ಅವಾಗ ಬರ್ತಾರೆ. ಸೊ ಯಾಕೆ ಮಾಡ್ತಾಯಿದ್ದೀರಾ? ಸೊ ಅದನ್ನು first V V R W M R ಡಬ್ಲ್ಯೂಗಳು ದಯವಿಟ್ಟು ಎಷ್ಟು ಜನ ನಿಮ್ಮ ಏರಿಯಾಗಳಲ್ಲಿ ಅಥವಾ ನಿಮ್ಮ ಗ್ರಾಮಗಳಲ್ಲಿ, ನಿಮ್ಮ ಊರುಗಳಲ್ಲಿ, ನಿಮ್ಮ ಪಂಚಾಯತಿಗೆ ಸಂಬಂಧಪಟ್ಟ ಊರುಗಳಲ್ಲಿ ಎಷ್ಟು ಜನ ಇದ್ದಾರೆ ವಿಶೇಷ ಚೇತನರನ್ನು, ದಯವಿಟ್ಟು ನೀವು ಅವರನ್ನು ಗುರುತಿಸಬೇಕು. ಯಾವ್ಯಾವ ಥರ ಅಂಗವಿಕಲತೆ ಇದೆ ಅದನ್ನು ನೀವು ಸರ್ಕಾರಕ್ಕೆ ಫಸ್ಟು ಅದನ್ನು. ಪೆನ್ಷನ್ ಬರ್ತಾ ಇರೋದು ಸಾವಿರದ ನಾನ್ನೂರು ರೂಪಾಯಿ. ಅಂದರೆ ವಯಸ್ಸಾದವ್ರಿಗೆ ಅವರಿಗೆ ಬಿ ಪಿ, ಶುಗರ್ ಟ್ಯಾಬ್ಲೆಟ್ಗಳನ್ನ ತೊಗೋಬೇಕಾಗತ್ತೆ, ಮಾತ್ರೆಗಳನ್ನು. ಸೊ ಅವ್ರು ಎಲ್ಲಿಂದ ತೊಗೊಂಬರ್ತಾರೆ?
ಈಗ ಯಾವುದೋ ಒಂದು ದವಾಖಾನೆಗೆ ಹೋಗಬೇಕು ಅಂದರೆ ಹಾಸ್ಪಿಟಲ್ಸ್ಗೆ ಹೋಗಬೇಕು. ಸೊ ಅವಾಗ ಏನು ಮಾಡ್ತಾರೆ, ಯಾರ ಹತ್ರ ಕೇಳ್ತಾರೆ? ಅವ್ರ ಮಕ್ಕಳು ಯಾರು ಈ ಫ್ಯಾಮಿಲಿಲಿ ಒಬ್ಬರು ಇಬ್ಬರು ಇರ್ತಾರೆ ಅಂದ್ಕೊಳ್ಳಿ ಕೆಲವರಲ್ಲಿ. ಸೊ ಅಂಥವ್ರು ಏನು ಮಾಡಬೇಕು? ಸೊ ಅವರಿಗೋಸ್ಕರ ನೀವು ದಯವಿಟ್ಟು ಸರ್ಕಾರ ಇದನ್ನು ಮನವಿ ಅಂತನಾದರೂ ತಿಳ್ಕೊಳ್ಳಿ, ಇಲ್ಲ ಕಾಳಜಿ ನಮ್ಮ ಮೇಲಿರುವಂಥ ಕಾಳಜಿ ಅಂತನಾದ್ರು ತಿಳ್ಕೊಳ್ಳಿ. ದಯವಿಟ್ಟು ಕಾಳಜಿ ವಹಿಸಿ ದ ನಮ್ಮ ಸಿದ್ದರಾಮಯ್ಯ ಸರ್ ಅವ್ರಿಗೆ ಹೇಳ್ತಾ ಇರುವಂಥದ್ದು, ದಯವಿಟ್ಟು ಸರ್, ದಯವಿಟ್ಟು ನಮಗೆ ವಿಶೇಷ ಚೇತನರಿಗೆ ಏನು ಕೊಡ್ತಾ ಇರುವಂಥ ಸಾವಿರದ ನಾನ್ನೂರು ರೂಪಾಯಿ ಸಾಕಾಗ್ತಿಲ್ಲ. ಎಷ್ಟೋ ಜನ ಕೆಲಸಗಳಿಲ್ದೇ ಮನೇಲೇ ಇದ್ದಾರೆ, ಓದಿರ್ತಾರೆ, ಓದಿದ್ರೂ ಕೂಡ ಯಾರೂ ಕೂಡ ಕೆಲಸ ಕೊಡ್ತಾಯಿಲ್ಲ ಸರ್. ಸ ಅಂದರೆ ಸ್ವಲ್ಪ ಜನಕ್ಕೆ ಮಾತ್ರ ಕೆಲಸ ಕೊಡ್ತಾರೆ, ಅಂದರೆ ಸ್ವಲ್ಪ ಅಂಗವಿಕಲತೆ ಪ್ರಮಾಣ ಕಮ್ಮಿ ಇರಿದ್ರೆ ಸೊ ಅಂಥವರಿಗೆ ಕೆಲಸ ಕೊಡ್ತಾಯಿದ್ದಾರೆ. ಅಂದರೆ ಇವಾಗ ಎಲ್ಲರೂ ಕೂಡ ಪ್ರೈವೇಟ್ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಜಾಬಿಗೆ ಆಗಿರ್ಬೋದು. ಈಗ ಗೌರ್ಮೆಂಟ್ ಜಾಬ್ ಅನ್ನೋದು ಈಗ ಎಲ್ಲರಿಗೂ ಸಿಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಹಾಗಾಗಿ ಈಗ ಪ್ರೈವೇಟ್ನವರು ಕೂಡ ಏನಾದರೂ ನಮಗೋಸ್ಕರ ಕೆಲಸ ಕೊಡಬೇಕು. ಇವಾಗ ಒಂದು ಫ್ಲೋರ್ ಎರಡು ಫ್ಲೋರ್ ಹತ್ತಬೇಕಾದ್ರೆ ಹತ್ಬೇಕಾಗಿರುತ್ತೆ, ಅಲ್ಲಿ ಹೋಗಿ ಕೆಲಸ ಸಿಗುತ್ತಾ? ಈಗ ಎಲ್ಲ ಫ್ಲೋ ಎಲ್ಲ ಕಡೆಯೂ ನೆಲಮಹಡಿ ಅಂದರೆ ಕೆಳಗಡೆ ಇರುವಂಥ ಗ್ರೌಂಡ್ ಫ್ಲೋರಲ್ಲಿ ಸಿಗುತ್ತಾ ಕೆಲಸ? ಸಿಗಲ್ಲ ಅಲ್ವಾ? ದಯವಿಟ್ಟು ಸರ್ಕಾರ ಇದನ್ನು ನಮ್ಮ ವಿಚಾರಗಳನ್ನು ನೀವು ನೋಡಲೇಬೇಕು. ಸೊ ನಮ್ಮ ಪರಿಸ್ಥಿತಿಗಳನ್ನು ಈ V R W M R ಡಬ್ಲ್ಯೂಗಳು ದಯವಿಟ್ಟು ನಿಮಗೆ ಮೊದಲು ನಾನು ನಿಮಗೆ ಕೇಳ್ತಾ ಇದ್ದೀನಿ. ಸೊ ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಹೌದು, ಹಾಗೆ ಕೂಡ ನಮ್ಮ ಬಗ್ಗೆನೂ ನೀವು ಯೋಚನೆ ಮಾಡಲೇಬೇಕು. ಸೊ ಹಂಗಾಗಿ ನಾನು ನಿಮಗೆ ಇನ್ನು ಏನಪ್ಪ ಕೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ನಿಮ್ಮ ಊರಿನ ಗ್ರಾಮದಲ್ಲಿರುವಂಥ ಅಥವಾ ಏರಿಯಾ ಯಾವುದೇ ವಾರ್ಡಲ್ಲಾಗಿರ್ಬೋದು, ಪ್ರತಿಯೊಬ್ಬರಲ್ಲೂ ಅವರ ಕುಂದುಕೊರತೆಗಳನ್ನು ನೀವು ವಿಚಾರಿಸಿ ಸರ್ಕಾರದ ಗಮನಕ್ಕೆ ನೀವು ತರೋದು. ಅದಕ್ಕೆ ಅಂತಲೇ ನೀವು ಇರೋದಲ್ವಾ, ಅದಕ್ಕೆ ಅಂತಲೇ ಕೆಲಸ ಮಾಡ್ತಾಯಿದ್ದೀರಲ್ವ. ಇವತ್ತು ಸುಮಾರು ಜನ ಕೇಳ್ತಾರೆ, ನಮ್ಮ ನಮ್ಮ ಮನೆಗೆ ಬಂದು ಸುಮಾರು ದಿನ ಆಯಿತು, ಒಂದು ತಿಂಗಳಾಯಿತು, ಆರು ತಿಂಗಳಾಯಿತು ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ನೀವೆಲ್ಲ ಕಡೆ ಕೆಲಸ ಮಾಡ್ತಾಯಿದ್ದೀರಾ, ಈ ಹೊಸಬ್ರಂತೂ ಮಾ ತುಂಬ ಚೆನ್ನಾಗಿ ಚೆನ್ನಾಗಿ ಮಾಡ್ತಾಯಿದ್ದೀರಾ. ನಾನು ಎಲ್ಲ ಕೆಲವು ನನ್ನ ಸ್ನೇಹಿತರು ಕೂಡ V R W M R W ಕೆಲಸ ಮಾಡ್ತಾಯಿದ್ದಾರೆ, ಅವರು ಕೂಡ ಚೆನ್ನಾಗಿ ಅವರ ಕಡೆ ಯಾವುದು ಪ್ರಾಬ್ಲಮ್ ಇರಲ್ಲ. ಒಂದೊಂದು ಸಣ್ಣ ಪುಟ್ಟ ಇದ್ರೂ ಕೂಡ ಅವರೇ ಎಲ್ಲ ಇದು ಮಾಡ್ಕೊಂಡು ಹೋಗ್ತಾರೆ, ಸರಿದೂಗಿಸ್ಕೊಂಡು ಹೋಗ್ತಾರೆ. ಸೊ ಹಂಗಾಗಿ ದಯವಿಟ್ಟು ಈ ಸಾವಿರದ ನಾನ್ನೂರು ರೂಪಾಯಿ ಏನು ಬರ್ತಾ ಇದೆ ಅದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಸೊ ನಿಮ್ಮ ಬಗ್ಗೆನೇ ನೀವು ಯೋಚನೆ ಮಾಡಬೇಕು. ನಿಮ್ಮ ಬಗ್ಗೆ ಯೋಚನೆ ಮಾಡೋದಲ್ಲದೆ ನಮ್ಮ ಬಗ್ಗೆನೂ ನೀವು ಯೋಚನೆ ಮಾಡಲೇಬೇಕು.
ಇವತ್ತು ಸಾವಿರದ ನಾನ್ನೂರು ರೂಪಾಯಿ ಯಾವುದಕ್ಕೂ ಸಾಕಾಗ್ತಿಲ್ಲ. ಅದು ಯೋಚನೆ ಮಾಡಿ, ಈಗಿನ ಬೆಲೆಗಳಲ್ಲಿ ಬೆಲೆ ಎಷ್ಟು ಏರ್ತಾ ಇದೆ, ಆದರೆ ಪೆನ್ಷನ್ ಹಣ ಯಾಕೆ ಇಷ್ಟೊಂದು ಕಮ್ಮಿ ಕೊಡ್ತಾ ಇದ್ದೀರಾ? ಸೊ ಇವಾಗ ಈಗ ಬುದ್ಧಿಮಾಂದ್ಯರಿಗೆ ಮಾತ್ರ ಒಂದು ಸಾವಿರ ರೂಪಾಯಿ ಅವರ ಪೆನ್ ಅವರ ತಂದೆ ತಾಯಿ ಅಂದರೆ ಪೇರೆಂಟ್ಸ್ ಯಾರು ನೋಡ್ಕೊತಾರೆ, ಗಾರ್ಡಿಯನ್ಸ್, ಅವರಿಗೆ ಒಂದು ಸಾವಿರ ರೂಪಾಯಿ ಮಾಡಿದ್ದೀರ. ಸೊ ಬುದ್ಧಿಮಾಂದ್ಯರೇ ಇರ್ತಾರೆ ಅಂತ ಏನಿಲ್ಲ. ಈಗ ಕೈ ಕೈಗಳು ಕಾಲುಗಳು ಎರಡೂ ತೊಂದರೆ ಇರ್ತವೆ, ಅವರೆಲ್ಲೂ ಓಡಾಡಲಿಕ್ಕಾಗಲ್ಲ, ಬುದ್ಧಿ ಚೆನ್ನಾಗಿರುತ್ತೆ. ಸೊ ಅಂಥವ್ರನ್ನ ನೋಡ್ಕೋಬೇಕು, ಆರೈಕೆ ಮಾಡಬೇಕು ಅಂತ ಹೇಳಿದ್ರೆ ಈಗಿನ ಅವರ ತಂದೆ ತಾಯಿ ಆದರೆ ಆದರೆ ನೋಡ್ಕೊತಾರೆ, ಆದರೆ ಬೇರೆಯವರು ಅದೇ ರೀತಿ ನೋಡ್ಕೊತಾರಾ? ಸರ್ಕಾರಕ್ಕೆ ಇದೊಂದು ಮನವಿ ಸಲ್ಲಿಸ್ತಾ ಇದ್ದೀನಿ, ದಯವಿಟ್ಟು ಇದನ್ನು ಪರಿಗಣನೆಗೆ ತಗೊಳ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಈಗ ಸುಮಾರು ಜನ ಏನು ಮಾಡ್ತಾರೆ, ಭಿಕ್ಷೆ ಬೇಡ್ತಾ ಇದ್ದಾರೆ, ಅವರ ಫ್ಯಾಮಿಲಿನ ಸಾಕೋದಕ್ಕೋಸ್ಕರ ಭಿಕ್ಷೆ ಬೇಡ್ತಾ ಇದ್ದಾರೆ ರೋಡ್ ರೋಡ್ ರೋಡಲ್ಲಿ. ಈ ವಿಷಯಗಳೆಲ್ಲ ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ? ನಾನು ಅದನ್ನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ನಿಮಗೆ ನೋಡಿ ಬೇಕಾದರೆ. ನಾನು ಏನು ಹೇಳೋದು ಹೇಳೋದೇನಾದರೂ ಸುಳ್ಳು ಅಂತ ಹೇಳೋದಾದರೆ, ಸೊ ಪ್ರತಿಯೊಬ್ಬರದ್ದು ಕೂಡ ನಾನು ವೀಡಿಯೋ ಮಾಡಿ ಅವರ ಬಗ್ಗೆನೇ ಒಂದು ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ಬೇಕಾದರೆ ನೋಡಿ ವೀಕ್ಷಕರೇ. ಸ್ನೇಹಿತರೆ ನೋಡಿ, ಇಷ್ಟೊಂದು ವಿಶೇಷ ಚೇತನರ ಬಗ್ಗೆ ವಿಧಾನಸಭೆ ಕಲಾಪದಲ್ಲಿ ಕೂಡ ಅಲ್ಲೂ ಮಾತಾಡೋದೇ ಇಲ್ಲ. ಯಾರೋ ಒಬ್ಬರು ಇಬ್ಬರು ಮಾತಾಡ್ತಾರೆ. ಸೊ ಅವತ್ತಿನ ವಿಷಯ ಅವತ್ತಿಗೆ ಮುಗಿಯುತ್ತೆ. ದಯವಿಟ್ಟು ಇದ್ರ ಬಗ್ಗೆ ನಾನೇನು ನಮ್ಮ ವಿಷಯನೇ ತಗೊಂಡು ಮಾತಾಡಿ ಅಂತ ಹೇಳ್ತಾ ಇಲ್ಲ. ಸೊ ವಿಧಾನಸಭೆಯಲ್ಲಿ ಏನು ಮಾತಾಡ್ತೀರಾ? ವಿಶೇಷ ಚೇತನರಿಗೆ ಹಾಗಾಗಬೇಕು, ಹೀಗಾಗಬೇಕು, ಈಗ ಮಾಡಿಕೊಡ್ತೀವಿ, ಆಗ ಮಾಡಿಕೊಡ್ತೀವಿ, ಇದನ್ನು ಮಾತ್ರ ಹೇಳ್ತಾ ಇದ್ದೀರಾ ಹೊರತು ಎಷ್ಟು ಜನಕ್ಕೆ ಮಾಡಿದ್ದೀವಿ, ಎಷ್ಟು ಜನಕ್ಕೆ ಪ್ರೂಫ್ ಇದೆ ತೋರಿಸಿ. ಈ we are ಡಬ್ಲ್ಯೂಗಳು ಎಮ್ ಆರ್ ಡಬ್ಲ್ಯೂಗಳು ತೋ ತೋರಿಸಿದ್ರೆ ತಾನೇ ನೀವು ಅಲ್ಲಿ ಏನು ಅಂತ ತೋರ್ಸಕ್ಕೆ ತೋರಿಸಿಕ್ಕೆ ಆಗುತ್ತೆ ಅಲ್ವಾ? ಸೊ ಇದನ್ನು ನನ್ನ ಒಬ್ಬನ ದೃಷ್ಟಿಯಿಂದ ನಾನು ನಿಮ್ಗೆ ಕೇಳ್ತಾ ಇಲ್ಲ, ಪ್ರತಿಯೊಬ್ಬರೂ ನನ್ನ ಪರವಾಗಿ, ಅಂದರೆ ಪ್ರತಿಯೊಬ್ಬರ ಪರವಾಗಿಯೂ ಕೂಡ ನಾನು ಕೇಳ್ತಾ ಇದ್ದೀನಿ. ನಾನೊಬ್ಬನಿಗೋಸ್ಕರ ನಾನು ಕೇಳ್ತಾ ಇಲ್ಲ. ನನ್ನ ಸ್ನೇಹಿತರು ಎಷ್ಟೋ ಜನ ಬೀದಿ ಬೀದಿಯಲ್ಲೇ ಭಿಕ್ಷೆ ಬೇಡ್ತಾ ಇದ್ದಾರೆ. ಸೊ ವಿಶೇಷ ಚೇತನರು ಅಂತ ಹೇಳಿದ್ರೆ ನಿಮಗೆ ಯಾವ ಥರ ಇದೆ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ಅವರು ಕೂಡ ಎಲ್ಲರೂ ಮನುಷ್ಯರಲ್ವಾ, ಅವ್ರಿಗೂ ಅದೇ ಅವರದೇ ಆದಂಥ ಗೌರವ ಇರುತ್ತೆ. ದಯವಿಟ್ಟು ಅದನ್ನು ನೀವು ಯಾರೇ ಆಗಿರ್ಬೋದು ಅವರಿಗೆ ಸಹಾಯ ಮಾಡಿ. ಸಹಾಯ ಮಾಡಿ ಅಂತ ಹೇಳಿದ್ರೆ ನೀವು ಒಂದು ದಿನ ಎರಡು ದಿನ ಸಹಾಯ ಮಾಡಿಬಿಟ್ಟು ನಾನು ಮಾಡಿದ್ದೀನಿ ಅಂತ ವೀಡಿಯೋದಲ್ಲಿ ಅಪ್ಲೋಡ್ ಮಾಡೋದಲ್ಲ.
ಅವರಿಗೆ ಲೈಫ್ ಟೈಮ್ ಏನಾದರೂ ಮಾಡಿಕೊಡ್ಬೇಕು. ಈಗ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಈಗ ಯಾರು ಕೂಡ ಅವರ ವಿಶೇಷ ಚೇತನರ ಬಗ್ಗೆ ಕಾಳಜಿನೇ ತುಂಬ ಕಮ್ಮಿ ಆಗ್ತಿದೆ. ಕಮ್ಮಿ ಆಗ್ತಿದೆ ಅಂದರೆ ಈಗಿನ ಅಲ್ಲ, ಹಿಂದಿನಿಂದ ನಡ್ಕೊಂಡು ಬಂದಿರುವಂಥ ವಿಷಯನೇ ಇದು. ಯಾಕೆ ತಾತ್ಸಾರ ಮನೋಭಾವ ತೋರಿಸ್ತಾ ಇದ್ದೀರಾ ವಿಶೇಷ ಚೇತನರಿಗೆ? ಅವರಿಗೂ ಅವರದೇ ಆದಂಥ ಗುರಿಗಳಿರ್ತವೆ. ಇವಾಗ ಅವರಿಗೆ ಚಿಕ್ಕಂದಿನಿಂದನೂ ಓದಲಿಕ್ಕಾಗಿರಲ್ಲ. ಸೊ ಹಾಗಂತ ಅವ್ರೇನು ಓದಿಲ್ಲ, ಅವ್ರಿಗೆ ಯಾಕೆ ಏನು, ಅವರೆಲ್ಲ ಅವರೆಲ್ಲ ಏನು ಮಾಡಬೇಕು? ಈಗ ಸ್ವಲ್ಪ ಸ್ವಲ್ಪ ಜನ ಓದಿರ್ತಾರೆ, ಒಳ್ಳೆ ಒಳ್ಳೆ ಕೆಲಸದಲ್ಲಿ ಇರ್ತಾರೆ. ಸೊ ಹಾಗೆ ಅಂತ ಎಲ್ಲರೂ ಒಂದೇ ಥರ ಇರ್ತಾರಾ? ದಯವಿಟ್ಟು ಇದನ್ನು ಗಮನ ಹರಿಸ್ಬೇಕು ನೀವು. ನಾನು ಕೇಳ್ತಾ ಇರುವಂಥದ್ದು, ಈ ಸಣ್ಣ ಪುಟ್ಟ ತುಂಬ ಗುಡಿಸಲಲ್ಲಿ ವಾಸ ಮಾಡ್ತಿರುವಂಥ ವಿಶೇಷ ಚೇತನರಿಗೆ ದಯವಿಟ್ಟು ಸರ್ಕಾರ we are ಡಬ್ಲ್ಯೂಗಳನ್ನು, ಎಮ್ ಆರ್ ಡಬ್ಲ್ಯೂಗಳನ್ನು ಕಳಿಸ್ಕೊಡ್ಬೇಕು. ಕಳಿಸ್ಕೊಟ್ಟು ಅಲ್ಲಿರುವಂಥ ಅವರಿಗೆ ಏನು ಬೇಕಾಗಿದೆ, ಸಲಕರಣೆಗಳಾಗಿರ್ಬೋದು ಅಥವಾ ಅವರಿಗೆ ಮೆಡಿಕಲ್ ಚಾರ್ಜಸ್ಸು ಎಷ್ಟು ಇರುತ್ತೆ, ಎಷ್ಟು ಬೇಕಾಗತ್ತೆ ಗೊತ್ತಾ? ಕೊನೆಯಲ್ಲಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ವಿಶೇಷ ಚೇತನ ಅನ್ನೋದು ಕೂಡ ಅವರಿಗೂ ದೇವರು ಯಾವುದಾದ್ರೂ ಒಂದು ಕಳ್ಕೊಂಡ್ರೆ ಇನ್ನೊಂದು ಕೊಟ್ಟಿರ್ತಾನೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಅವರಿಗೂ ಅವರವರ ಪ್ರತಿಭೆಯನ್ನು ಗುರುತಿಸಿ, ಯಾವುದೆಲ್ಲ ಆಗಿರ್ಬೋದು, ಕಲೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ನೃತ್ಯ ಆಗಿರ್ಬೋದು, ಏನೇ ಆಗಿರ್ಬೋದು, ಸೊ ಅದನ್ನು ಹೊರಗಡೆ ತರೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಸೊ ಹಾಗಾಗಿ ದಯವಿಟ್ಟು ಅವರಿಗೆ ಸ್ವಾವಲಂಬಿಯಾಗಿ ಅವರೇ ದುಡಿದು ಜೀವಿಸುವಂತಾಗಲಿ. ಇದೇ ನಮ್ಮ ಆಶಯ, ನಮ್ಮ ನಿಮ್ಮೆಲ್ಲರ ಆಶಯ. ದಯವಿಟ್ಟು ಸ್ನೇಹಿತರೆ, ಯಾರಾದರೂ ನಿಮಗೆ ರೋಡಿನಲ್ಲಾಗಿರ್ಬೋದು, ನಿಮಗೆ ಎಲ್ಲಿ ಆದರೂ ಕಂಡರೆ ಅವರಿಗೆ ಏನಾದರೂ ಒಂದು ಸಣ್ಣ ಸಹಾಯನಾದರೂ ಮಾಡಿ, ಓಕೆನಾ? ಅವರಿಗೆ ಅವ್ರು ಏನೇ ಸಣ್ಣ ಪುಟ್ಟ ತಪ್ಪು ಮಾಡಿದ್ರೂ ಅವರನ್ನು ನಿಂದಿಸಿಲ್ಲ ಹೋಗಬೇಡಿ. ಅವರಿಗೆ ಬುದ್ಧಿ ಮಾತು ಹೇಳಿ, ಅವರಿಗೇನಾದರೂ ಅವಶ್ಯಕತೆ ಇದ್ದರೆ ಹಣದ ಸಹಾಯ ಆಗಿರ್ಬೋದು, ಯಾವುದೇ ವಿಷಯದಲ್ಲಾಗಿರ್ಬೋದು, ದಯವಿಟ್ಟು ಸಹಾಯ ಮಾಡಿ. ಅವರಿಗೆ ಭೇದ ಭಾವ ಮಾಡೋದಕ್ಕೆ ಹೋಗಬೇಡಿ. ಇದನ್ನು ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು.